ಆ ಜಾಗಕ್ಕೆ ಹೋಗಿರಿ ನೀವು? ಹೋಗಿರ ಕುವೆಂಪು ಅವ್ರ ಮನೆ ನೋಡ್ರಿ? ನೋಡಿಲ್ಲ ಅಲ್ಲ? ನೋಡಿ. ಒಂದ್ಸರಿ ಹೋಗ್ರಿ, ನೋಡಿ. ಹೋದ್ರೆ ಅಲ್ಲಿರೋ ವೈಬ್ಸ ಬೇರೆ.
ಕುವೆಂಪು ಅವರ ಬರವಣಿಗೆಯಲ್ಲಿ ಆ, ಅದೊಂಥರ ಪ್ರೇಮ ಕವಿತೆ ಅದು. ಆ, ನಾ ನಿನಗೆ ನೀ ಎನಗೆ ಜೇನಾಗುವ, ಆ, ರಸದೈವ ಗಂಗೆಯಲ್ಲಿ ಮೀನಾಗುವ, ಹೂವಾಗುವ ಹಣ್ಣಾಗುವ, ರತಿರೂಪಿ ಭಗವತಿಗೆ ಮುಡಿಪಾಗುವ.
ಸ್ನೇಹಿತರೆ, ಇವಾಗ ಏನು ಸಕ್ಕರೆಬೈಲು ಆನೆ ಕ್ಯಾಂಪು ಬಿಡಾರ ಇದೆಯಲ್ಲ, ಅದನ್ನು ನೋಡಿಕೊಂಡು ಇವಾಗ ನಮ್ಮ ಕರ್ನಾಟಕದ ಆಸ್ತಿ, ಕರ್ನಾಟಕದ ಆ, ರಾಷ್ಟ್ರಕವಿ ಕುವೆಂಪು ಅವರ ಒಂದು ಮನೆಗೆ ಇವಾಗ ನಮ್ಮ ಪ್ರಯಾಣ ಆರಂಭವಾಗಿದೆ. ಆ, ನೀವು ನೋಡ್ಬೋದು, ಇವಾಗೆಲ್ಲ ರೆಡಿ ಇದ್ದೀವಿ. ಸೊ ಇವಾಗ ನಿಮ್ಗೆ ಕುವೆಂಪು ಅವರ ಒಂದು Kavishaila ಏನಿದೆಯಲ್ಲ ಅದನ್ನು ತೋರಿಸ್ತೀವಿ, ಬನ್ನಿ. ಆ, ಸ್ನೇಹಿತರೆ, ಈಗೇನು ಸಕ್ಕರೆಬೈಲು ಆನೆ ಬಿಡಾರವನ್ನು ನೋಡಿಕೊಂಡು ನಾವು ಇವಾಗ ನಮ್ಮ ರಾಷ್ಟ್ರೀಯ ಕವಿಯಾದಂತಹ ಆ, ಕುವೆಂಪು ಅವರ ಆ, ಹುಟ್ಟಿದ ಊರು Kavishaila Kuppalli. ಈಗ ಆ ಒಂದು ಕವಿಶೈಲಕ್ಕೆ ಕೇವಲ ಇಲ್ಲಿಂದ ಒಂದು ಕಿಲೋಮೀಟರ್. ಈಗ ನಿಮಗೆ ಏರೋ ಮಾರ್ಕ್ ಕಾಣಿಸ್ತಿದಲ್ಲ, ಇಲ್ಲಿ ನೋಡಿ, ಈ ಒಂದು ಕಾನನದ ನಡುವೆ ಯಾವ ರೀತಿ ರಸ್ತೆಗಳ ತಿರುವಿನಲ್ಲಿ ಒಂದು ಅವರ ಆ, ಮನೆ ಇದೆ ಅಂತೇಳಿ. ಈಗ ಅವರ ಮನೆಯ ಹಾದಿಗೆ ಕೇವಲ ಒಂದೇ ಕಿಲೋಮೀಟರ್. ಈಗ ನಾವು ಇಲ್ಲಿಂದ ಅವರ ಮನೆಗೆ ನಿಮಗೆ ಕರ್ಕೊಂಡೋಗಿ ಅವ್ರ ಮನೆಯ ಪ್ರತಿಯೊಂದು ದೃಶ್ಯಗಳನ್ನ ನಿಮ್ಮ ಮುಂದೆ ಇಡುವಂತಹ ಕೆಲಸಗಳನ್ನ ಮಾಡ್ತೀವಿ. ಈಗ ಒಂದು ಐದು ನಿಮಿಷಗಳಲ್ಲಿಯೇ ನಾವು ಆ ಕಡೆ ಹೋಗ್ತೀವಿ. ಮತ್ತೆ ಅಂಬರೀಶ್, ಹೋಗಮ್ಮ?
ಹಾ, ಎಸ್.
ಡನ್.
ಆ ಜಾಗಕ್ಕೆ ಹೋಗಿರಿ ನೀವು? ಹೋಗಿರ ಕುವೆಂಪು ಅವ್ರ ಮನೆ ನೋಡ್ರಿ? ನೋಡಿಲ್ಲ ಅಲ್ಲ? ನೋಡಿ. ಒಂದ್ಸರಿ ಹೋಗ್ರಿ, ನೋಡಿ. ಹೋದ್ರೆ ಅಲ್ಲಿರೋ ವೈಬ್ಸ ಬೇರೆ.
ಕುವೆಂಪು ಅವ್ರ ಮನೆ ಇದೆಯಲ್ಲ, ಮನೆಯಲ್ಲಿ ಬಹಳಷ್ಟು ವಿಶೇಷತೆ ಇದೆ. ಏನಪ್ಪಾ ಅಂತಂದ್ರೆ ಅಲ್ಲಿ ಎಲ್ಲಾ ವಸ್ತು ಸಂಗ್ರಹಾಲಯ ಮಾಡಿದ್ದಾರೆ.
ಅವರು ಬಳಸಿದಂತ
ಮನೆಯಲ್ಲಿ ಕುವೆಂಪು ಕಾಲದ ಎಲ್ಲ ಅವರು ತೆಗೆದುಕೊಂಡಿರುವಂತ ಭಾವಚಿತ್ರಗಳಾಗಿರ್ಲಿ, ಆಮೇಲೆ ಅವ್ರು ಬಳಸಿದಂತಹ ವಸ್ತುಗಳಾಗಿರ್ಲಿ, ಆಮೇಲೆ ಒ- ಒಂದು ಒಂದು ಮಲೆನಾಡಿನ ಮನೆಯನ್ನ ಹೇಗೆ ನಾವು ಇಟ್ಕೋಬಹುದು ಅನ್ನುವಂಥದಕ್ಕೆ ಸಾಕ್ಷಿ.
ಇರುತ್ತೆ ಅಂದ್ರ ಅಲ್ಲಿ ನನಗ್ ನನಗೆ ಇಷ್ಟ ಆಗಿದೆ ಏನಂತಂದ್ರೆ, ಏನ್ ಮಳೆ ಬೀಳ್ತದ ನೋಡು, ಮಳೆ ಬಿದ್ದಂತ ನೀರು ಎಲ್ಲವೂ ಸಹ ಅಲ್ಲೇ ಬಿದ್ದು ಸ್ಟೋರ್ ಆಗ್ತದಲ್ಲ.
ಹಾ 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 ಎಸ್, ತೊಟ್ಟಿ ಮನೆ, ತೊಟ್ಟಿ ಮನೆ ಪರಿಕಲ್ಪನೆ.
ಸೊ ಅದು ತೊಟ್ಟಿ ಮನೆ ಆ ಪರಿಕಲ್ಪನೆ.
ಹಾ
ಆಮೇಲೆ ಆ ಒಂದು ಇದ್ರೊಳಗಡೆ ನಾವು ಒಂದನೇ ಮಾಡಿ ಎರಡನೇ ಮಾಡಿ ಅಲ್ಲ ಆಲ್ರೆಡಿ.
ಹಾ ಎಸ್,
ಆಮೇಲೆ ಅವರು ಒಳಗಡೆ ಒಂದ್ ರೂಮಿಂದ ಒಂದ್ ರೂಮಿಂದ ಒಳಗಡೆ ಯಾವ ತರ ಅಂದ್ರೆ ಕಿಟಕಿಗಳನ್ನು ಬಿಟ್ಟಿದ್ದಾರೆ. ಆ ಕಿಟಕಿಯಿಂದ ಈ ಕಿಟಕಿಗೆ ನೀ ಇದು ಗಾಳಿ ಪಾಸ್ ಆಗಿ ನೀವು ಸೀರಿಯಸ್ಲಿ ಆವಾಗ್ಲೇ ನಾವು ಎಲ್ಲ ಒಳಗಡೆ ಹೋದಾಗ ಫುಲ್ ಬೆಚ್ಚ ಬೆಚ್ಚ, ಬಟ್ ಆ ಕಿಟಕಿಲಿಂದ ಬರ್ತಕ್ಕಂತ ಒಂದು ಏನ್ ಗಾಳಿ ಇದೆಯಲ್ಲ, ನಿಜವಾಗ್ಲೂ ಇವತ್ತೇನೋ ಏರ್ ಕೂಲರ್ ಏರ್ ಕಂಡೀಷನ್ ಅಂತ ಕರಿತೀವಲ್ಲ,
ಹಾ, ವೆಂಟಿಲೇಷನ್ ಫುಲ್. ಗಾಳಿ.
ವೈಜ್ಞಾನಿಕ ಪದ್ಧತಿ ಅವತ್ತೇ ಬಳಸಿದ್ರು.
ಅದಕ್ಕಿಂತನೂ ಅಷ್ಟು ತಂಪಾದ ಗಾಳಿ ಆ ಒಂದು ಮನೆಯಲ್ಲಿತ್ತು. ಆ ಅವ್ರು ಬಳಸಿದಂತಹ ಪ್ರತಿಯೊಂದು ವಸ್ತುಗಳು ಸಹ ಇಂದಿಗೂ ಜೋಪಾನ ಮಾಡಿಟ್ಟಿದ್ದಾರೆ.
ಆಮೇಲೆ ವಸ್ತುಗಳು ಇಟ್ಟಿದ್ದಾರೆ. ಇನ್ನೊಂದು ವಿಶೇಷತೆ ಏನ್ ನನ್ಗೆ ಇಷ್ಟ ಆಯ್ತು ಅಂತಂದ್ರೆ, ನೀವು ಕುವೆಂಪು ಅವ್ರ ಮನೆಗೆ ಬಂದ್ರಿ ಅಂತಂದ್ರೆ ಆ ಮನೆ ಒಳಗಡೆನೆ ಒಂದ್ ಕಡೆ ಪುಸ್ತಕದ ಒಂದು
ಪುಸ್ತಕ
ಹಾ, Separate room.
ಸ್ಟೋರ್ ಮಾಡಿದ್ದಾರೆ. So ನೀವು ಕುವೆಂಪು ಅವ್ರದ್ದು ಯಾವುದೇ ಕೃತಿ ಯಾವುದೇ ಆಗಿರ್ಲಿ, ಸಮಗ್ರ ಸಂಪುಟ ಕೂಡ ಇದಾವೆ.
ಹಾ.
ಹತ್ತು ಪರ್ಸೆಂಟ್ ರಿಯಾಯಿತಿ ಇದೆ.
ಸೊ ದಯವಿಟ್ಟು ತಗೊಳ್ಳಿ. ಯಾಕಂತಂದ್ರೆ ಆ, ಯಾವ್ದಾದ್ರು ಒಂದು ಕುವೆಂಪು ಅವರ ಕವನ ಸಂಕಲನ ಅಥವಾ ಕೃತಿ ಆದ್ರೂ ನಾವು ಓದಿ ಓದಿ ಬಹಳ ಅದ್ಭುತವಾಗಿ ಬರೆದಂತ ಸಾಹಿತಿ. ಸೊ ಅದನ್ನ ಕೊಡುವಂತ ವ್ಯವಸ್ಥೆ ಮಾಡಿದ್ರೆ ನಿಜವಾಗ್ಲೂ ಅದು ನನ್ಗೆ ತುಂಬಾ
ಒಟ್ಟಾರೆಯಾಗಿ ಒಂದು ನಮ್ಮ ಶಿವಮೊಗ್ಗ ಬರ್ಬೇಕಂತಂದಾಗ ನಾವು ಸಾಹಿತ್ಯ ವಿದ್ಯಾರ್ಥಿ ಆಗಿರೋದ್ರಿಂದ ನಮ್ಮ ಮೊಟ್ಟ ಮೊದಲಿಗೆ ಏನಪ್ಪಾ ಅಂತಂದ್ರೆ ನಮ್ಮ ರಾಷ್ಟ್ರಕವಿಯಾದಂತಹ ಕುವೆಂಪು ಅವರ ಈ ಒಂದು ಜನ್ಮಸ್ಥಳ, ಹಾಗೆ ಈ ಅವರಿಗೆ ಈ ಒಂದು ಸಾಹಿತ್ಯವನ್ನು ಬರೆಯಲು ಸ್ಫೂರ್ತಿಯನ್ನು ನೀಡಿದಂತಹ ಈ ಒಂದು ಕಾನನ ಯಾವ ರೀತಿ ಇದೆ ಅಂತಕ್ಕಂಥದ್ದು ಆ ತಿಳಿದುಕೊಳ್ಬೇಕಂತಕ್ಕಂಥದ್ದು ನಮ್ಮಲ್ಲಿ ಬಹಳಷ್ಟದು ಉತ್ಸುಕ ಉತ್ಸಾಹಕತೆ ಇತ್ತು.
ಹ್ಮ್
ಸೊ ಹಾಗಾಗಿ ನಾವು ಮೊದಲಿಗೆ ಈ ಜಾಗ ಬರಬೇಕು ಅಂತ ಹೇಳಿನೇ ಇಲ್ಲಿ ಬಂದಿದ್ದು. ಆ ಕುವೆಂಪು ಅಂತಕ್ಕಂಥದ್ರ ಬಗ್ಗೆ, ಕುವೆಂಪು ಅವರ ಬಗ್ಗೆ ಆ ಮಾತನಾಡ್ಬೇಕಂತಂದ್ರೆ ಅದು ಬಹುಶಃ ಆ ಒಂದ್ ಐದು ನಿಮಿಷನೋ ಹತ್ತು ನಿಮಿಷನೋ ಅದು ಸಾಕಾಗೋದಿಲ್ಲ. ಅಂತಂದ್ರೆ ಕುವೆಂಪು ಅವರ ಬಗ್ಗೆ ನಾವು ಇನ್ನ ಸ್ವಲ್ಪ ವಿಚಾರವನ್ನ ಮಾಡಿದಾಗ ಇವರು ಆಚಾರ ವಿಚಾರ ಧರ್ಮ ಜಾತಿ ಇದರ ಆಚೆ ಬಂದ್ಬಿಟ್ಟು ಏನಿದೆ ಒಂದು ಪರಿಸರ, ಆ ವಿಶ್ವ ಮಾನವ ಅಂತಕ್ಕಂತಹದ್ದು ಒಂದು ಇದು ಇದು ಪರಿಕಲ್ಪನೆ ಇಟ್ಟುಕೊಂಡು ಅವರು ಸಾಹಿತ್ಯಗಳನ್ನ ರಚಿಸಿದಂಥವ್ರು.
ವಿಶ್ವಮಾನವ ಪರಿಕ ಪರಿಕಲ್ಪನೆ.
ಸೊ ಅಂತಹ ಒಬ್ಬ ಮಹಾನ್ ಕವಿಯ ಈ ಒಂದು ಸ್ಥಳವನ್ನ ನೋಡ್ಬೇಕಂತಂದ್ರೆ ಅದು ನಿಜವಾಗ್ಲೂ ಅದು ದೈವ ಸೃಷ್ಟಿ ಸ್ಥಳ ಅಂತ ನಮ್ಗ ಅನಿಸ್ತದ. ಆ ಎಷ್ಟು ಅವ್ರ ಬಗ್ಗೆದಾಗ ಹೇಳಕ್ಕ ಮಾತಾಡ್ಬೇಕು ಅಂತಕ್ಕಂಥದ್ದು ಬಹಳಷ್ಟಿದೆ. ಆದ್ರೆ ಇದನ್ನೆಲ್ಲ ಪ್ರಕೃತಿ ನೋಡಿದಾಗ ಅದು ವಿಸ್ಮಯವೋ ಹೇಗೋ ಗೊತ್ತಿಲ್ಲ, ಬಟ್ ಮಹಾ ಮೌನಕ್ಕೆ ಮನುಷ್ಯ ಶರಣ ಆಗ್ತಾನೆ
ಮೌನಕ್ಕೆ ಮನುಷ್ಯ ಶರಣಾಗ್ತಾ ಇದೆ. ಮೌನ ಮೌನ.
ಅದಕ್ಕೆ ನಾ ಮೌನಿಯಾಗಿ ನಿಂತು ಬಿಟ್ಟಿದ್ದೀನಿ.
ಅಂತಕ್ಕಂಥದ್ದು ಮೌನಿಯಾಗಿ <laughs> ನಿಂತಿದ್ದಾಳೆ. ಅಷ್ಟೇ ಅಲ್ಲ, ಇವಾಗ ಕುವೆಂಪು ಅವ್ರ ಬಗ್ಗೆದಾಗ ಮಾತಾಡಿದ್ರು, ಬಟ್ ಅವ್ರ ಮಗ ಆದಂತಹ ಪೂರ್ಣಚಂದ್ರ ತೇಜಸ್ವಿ ಅವರು ಕೂಡ ಈ ಒಂದು kannada ಸಾಹಿತ್ಯದ ಒಬ್ಬ ಅದ್ಭುತ ಕವಿಗಳಲ್ಲಿ ಒಬ್ಬರು ಅಂತಕ್ಕಂಥದ್ದು. ಆ ನಾವು ಎಂ ಎ ಕೇಂದ್ರೀಯ ವಿಶ್ವವಿದ್ಯಾಲಯದಲ್ಲಿ ಓದುತ್ತಿರುವಾಗ ಆ, ನೆನಪಿದೆ, ಆ ಕರ್ವಾಲು ಅಂತಕ್ಕಂತಹ ಒಂದು ಕಾದಂಬರಿಯ ನಾವು ಒಂದು ಪ್ರಬಂಧ ಮಂಡನೆ ಮಾಡಿದ್ವಿ.
ಹ್ಮ್ ಹಾ ಎಸ್ ಕಾದಂಬರಿ ಕಾದಂಬರಿ ಮೇಲೆ ಪ್ರಬಂಧ ಮಂಡನೆ ಮಾಡಿದ್ವಿ.
ಸೊ ನನಗ ಅಲ್ಲಿಂದ ತೇಜಸ್ವಿ ಅವರ ಒಂದು ಓದುವ ಕಾದಂಬರಿ ಓದುವ ಮತ್ತು ಅವರನ್ನ ಅವರ ಕುರಿತು ಪುಸ್ತಕಗಳನ್ನು ಓದುವ ಹವ್ಯಾಸವನ್ನ ಬೆಳೆಯಿತು.
ಹ್ಮ್ ಎಸ್ ಹವ್ಯಾಸ ಹುಚ್ಚು. ಹ್ಮ್
ಸೊ ಆ ಕಾದಂಬರಿಯಲ್ಲಿ ಅವರು ಈ ಒಂದು ಪ್ರಕೃತಿಯ ಒಂದು ಹೊಸ ಜಗತ್ತೇ ಯಾವ ರೀತಿಯಾಗಿದೆ ಅಂತಕ್ಕಂಥದ್ದು ಆ, ತೋರಿಸಿಕೊಟ್ಟಿದ್ರಲ್ಲ. ಸೊ ಅದು ನಿಜಕ್ಕೂ ನನಗೆ ಇನ್ನೂ ಸಹ ಆ ಒಂದು ಕಾದಂಬರಿ ಕಣ್ಣ ಮುಂದೆನೆ ಓಡಾಡ್ತಿದೆ. ಅದು ಸ್ಪೆಷಲಿ ಈ ಒಂದು ಕಾಡಿನ ಏನ್ ಕಾನನದ ನೋಡಿದಾಗ ನನಗಿಲ್ಲಿ ಮಂದಣ್ಣನೋ ಆ ಆಮೇಲೆ ಹಾರು ಓತಿಕೇಟ ಇಲ್ಲೇ ಎಲ್ಲೋ ಇರ್ಬೋದು ಅಂತಕ್ಕಂಥದ್ದು ಅದು ನಿಜಕ್ಕೂ ಒಂಥರ ಆ ರೋಮಾಂಚನ ಆಗ್ತಿದೆ, ಮೈಯೆಲ್ಲ ರೋಮಾಂಚನ, ನಿಜಕ್ಕೂ ಮೈಯೆಲ್ಲ ರೋಮಾಂಚನ ಆಗ್ತಿದೆ.
<laughs> ಕರ್ವಾಲ
ಸೊ ಇಂತಹ ಒಂದು ಕಾಡು ಹಲವಾರು ಪುಸ್ತಕಗಳು ಸಾಹಿತ್ಯ ಬರೆಯಲು ಅವರಿಗೆ ಸ್ಫೂರ್ತಿಯಾಗಿದೆ. ಆ ಯಾರು ದಯಮಾಡಿ ಅಂಬರೀಷ್ ಅವ್ರಿಗೆ ಹೇಳಿದಾಗೆ ಶ್ರೀಶೈಲಕ್ಕೆ ಹೋಗ್ತಿರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನಿಮ್ಮ ಜೀವನದಲ್ಲಿ ಕವಿಶೈಲಕ್ಕೆ ಒಂದಾದ್ರೂ ಸರಿ ಬನ್ನಿ.
<laughs> Kavishaila ಒಂದು
ಅದೇ ರೀತಿಯಾಗಿ ಕನ್ನಡದ ಸಾಹಿತ್ಯ, ಕನ್ನಡ ಇದನ್ನ ಉಳಿಸುವ ಜವಾಬ್ದಾರಿ ನಮ್ಮ ಮೇಲಿದೆ.
ನಮ್
ಪ್ರತಿಯೊಬ್ಬರು ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಓದಿ, ಕನ್ನಡವನ್ನು ಪ್ರೀತಿಸಿ, ಕನ್ನಡವನ್ನ ಕನ್ನಡ ನಾಡಿಗೆ ಮೊದಲ ಆದ್ಯತೆಯನ್ನು ನೀಡಿ. ಎಲ್ಲಾ ಭಾಷೆಗಳ ಮೇಲೆ ಪ್ರೇಮ ಇರಲಿ, ಆದರೆ ಕನ್ನಡ ತಾಯಿ ನಮಗೇನಪ್ಪಾ ಅಂದ್ರೆ ಹೆಚ್ಚಿಗೆ ಪ್ರೀತಿ ಇರ್ಬೇಕಂತಕ್ಕಂಥದ್ದು.
kannada ಮೇಲೆ ಹೆಚ್ಚು.
Kavishaila ಇಲ್ಲಿಂದ ಈ ಕಡೆ ಇನ್ನೂ ಸ್ವಲ್ಪ ಮುಂದಿದೆ ಈ ಕವಿಶೈಲಕ್ಕೆ ಹೋಗುವಂತ ದಾರಿ. ನೀವು ನೋಡ್ಬೋದು, ಇಷ್ಟೊಂದು ದಟ್ಟವಾದ ಕಾನನಗಳ ಮಧ್ಯೆ ಎಲ್ಲ ಕಡೆ ನೋಡಿದ್ರು ದೊಡ್ಡ ದೊಡ್ಡದಾದಂತಹ ಗಿಡ ಮರಗಳು. ಆದ್ರೆ ಈ ಒಂದು ಈ ಒಂದು ಕವಿಶೈಲಿಯ ಏನು ಶೈಲ ಇದೆಯಲ್ಲ, ಈ ಒಂದು ಕವಿಶೈಲದಲ್ಲಿ ಈ ತರವಾದಂತಹ ಬಂಡೆಗಳು ಇಲ್ಲಿ ನೋಡಿ, ನಾನು ನಿಂತಿದ್ದೀನಲ್ಲ, ಈ ತರವಾದಂತಹ ಬಂಡೆಗಳು ಈಗ ನಾವು ಮುಂದೆ ಹೋದ್ರೆ ಸಿಗ್ತವೆ. ಸೊ ಅಂತಹ ಬಂಡೆಗಳ ಮೇಲೆ ಹೋಗಿ ಈ ಒಂದು ಪ್ರಕೃತಿಯನ್ನು ನೋಡಿಕೊಂಡು ಕುವೆಂಪು ಅವರಿಗೆ ಸಾಕಷ್ಟು ತನ್ನ ಬರಹಗಳಿಗೆ ಸ್ಫೂರ್ತಿಯಾದಂತಹ ಒಂದು ಸ್ಥಳ. ಏನು ಇವರನ್ನ ಅಕ್ಷರದ ಗಾರುಡಿಗ ಅಂತಾನೆ ಹೇಳ್ಬೋದು. ಇವರ ಅಷ್ಟೊಂದು ಒಂದು ಕನ್ನಡದ ಅಗಾಧವಾದಂತಹ ಒಂದು ಜ್ಞಾನ ಇಡೀ ಜಗತ್ತಿಗೆ ಸಾರಿದೆ. ಸೊ ಇವರ ಒಂದು Kavishaila ಹೇಗಿದೆ ಹೇಗಿಲ್ಲ ಅಂತಕ್ಕಂಥದ್ದು ಇವಾಗ ನಾವು ನಿಮಗೆ ತೋರಿಸ್ತೀವಿ, ಬನ್ನಿ. ಇವಾಗ ಕುವೆಂಪು ಅವರ ಮನೆಯಿಂದ ಸುಮಾರು ಒಂದು ಎರಡು ನೂರು ಮೂರ್ನೂರು ಮೀಟರ್ಗಳನ್ನು ನಡೆದುಕೊಂಡು ಹೀಗೆ ಈ ಒಂದು ಬೆಟ್ಟ ಹತ್ತಿ ಬಂದಾಗ ನಮ್ಮ ಕಣ್ಮನ ಸೆಳೆಯುವಂತಹ ಈ ಒಂದು ಪ್ರವೇಶ ದ್ವಾರ ನೋಡ್ಬೋದು. ಎಷ್ಟೊಂದು ಅಚ್ಚುಕಟ್ಟಾಗಿ ಈ ಒಂದು ಪ್ರವೇಶ ದ್ವಾರವನ್ನು ಅವರು ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳು.
ಆ, ಇವಷ್ಟೊಂದು ಪ್ರಕೃತಿ ಸೌಂದರ್ಯದಲ್ಲಿ ಈ ತರ ಒಂದು ಕಲ್ಲು ಬಂಡೆಗಳು ಸಿಗುವುದು ಅಪರೂಪ. ಸೊ ಇಂಥ ಕಲ್ಲು ಬಂಡೆಯ ಒಂದು ದೃಶ್ಯ ಹೇಗಿದೆ ಅಂತೇಳಿ ಬನ್ನಿ ನೋಡಿ ಯಾವ ರೀತಿ ಇದೆ. ಇದು ಆಕ್ಚುಲಿ ಒಂದೇ ಕಲ್ಲಿನಿಂದ ಇರ್ತಕ್ಕಂಥದ್ದು. ಇದು ಒಂದು ಕಂಬ ಇದೆಯಲ್ಲ, ಇದು ಒಂದು ಕಲ್ಲು, ಇದು ಇವು ಫೋರ್. ಆಮೇಲೆ ಅದ್ರಗಡೆ ಮೇಲ್ಗಡೆ ಮೇಲ್ಗಡೆ ಛಾವಣಿಗಳನ್ನೇ ಇಟ್ಟಿರೋದು. ನೈಸ್. ಹಾ, ಇಲ್ಲ ನೋಡಿ. ಆ, ಈಗ ನಮ್ಮ ಶ್ವೇತಾ ಅವರು ಒಂದೆರಡು kannada, ಆಕ್ಚುಲಿ ಅವ್ರದ್ದು ಬ್ಯಾಕ್ ಗ್ರೌಂಡ್ ಬಂದ್ಬಿಟ್ಟು ಇಂಜಿನಿಯರಿಂಗ್, ಆದ್ರೆ kannada ಮತ್ತ ಕುವೆಂಪು ಅವರ ವೈಚಾರಿಕ ವಿಚಾರಗಳು ಬಹಳಷ್ಟು ಆ, ಅಳವಡಿಸಿಕೊಂಡಂತಹ ಒಬ್ಬ, ಅವಳಿಗೂ ಸಹ kannada kannada ಇತಿಹಾಸ ಇದು ಸಾಹಿತ್ಯದ ಮೇಲೆ ಅತ್ಯಂತ ಒಲವು ಇರ್ತಕ್ಕಂಥವ್ರು.
ಹಾ, ಇಂಜಿನಿಯರಿಂಗ್ ಸಿದ್ಧಾಂತಗಳಿಗೆ ಬಹಳಷ್ಟು ಹ್ಮ್.
ಆ, ಒಂದೆರಡು ಮಾತುಗಳು.
ಕೊಡ್ಲಕ್ ಬರ್ತದ ಅಂತ.
ಚಾಲು.
ಜಗದ ಕವಿ, ಯುಗದ ಕವಿ, ರಾಷ್ಟ್ರ ಕವಿ ಕುವೆಂಪು. ಇವ್ರ ಬಗ್ಗೆ ಹೇಳ್ಬೇಕಂದ್ರ ಹೇಳೋಷ್ಟೇನು ದೊಡ್ಡವರಲ್ಲ. ಯಾಕಂದ್ರ ಇಲ್ ನನ್ಗ ಅವ್ರ ಬಗ್ಗೆ ಒಂದು ತಲೆಯಾಗಿದ್ದಿದ್ದೇ ಬೇರೆ, ಇಲ್ಲಿ ಬಂದ ಮೇಲೆ ಅವ್ರ ಬಗ್ಗೆ ಇನ್ನೂ ವಿಚಾರಗಳು ಬಂದಿದ್ದು ಜಾಸ್ತಿ ಆಗಿ ಹೋಗ್ಬಿಡ್ತು. ಅವ್ರ ಮೇಲಿದ್ದ ಒಂದು ಅಭಿಮಾನ ಆಗ್ಲಿ ಏನೇ ಆಗ್ಲಿ ಫುಲ್ ಅದು ಮಿತಿ ಮೀರ್ ಹೋಯ್ತು. ಇಲ್ಲಿ ಬಂದು ಅರ್ಧ ನೋಡಿ ನಾ ಫುಲ್ ಶಾಂತ ಆಗ್ಬಿಟ್ಟ.
ಹ್ಮ್ ಹ್ಮ್ ಹ್ಮ್
ಸುಮ್ನೆ ಅನ್ನಲ್ಲ ಅವ್ರಿಗೆ ರಾಷ್ಟ್ರಕವಿ ಅಂತಂದು, ಸುಮ್ನೆ ಅನ್ನಲ್ಲ ಅವ್ರಿಗೆ ಜಗದ ಕವಿ ಅಂತಂದು, ಯುಗದ ಕವಿ ಅಂತಂದು. ಇಡೀ ನಮ್ದು ಕರ್ನಾಟಕಕ್ಕೆ ಫಸ್ಟ್ ಜ್ಞಾನಪೀಠ ತಂದು ಕೊಟ್ಟವ್ರು ಅವರೇ ಕುವೆಂಪು ಅವರು. ಅವ್ರ ಬಗ್ಗೆ ಏನ್ ಹೇಳಿದ್ರು ಎಲ್ಲಾ ಕಡಿಮೆನೆ. ಇನ್ನೊಂದ್ ಏನ್ ಹೇಳ್ಬೇಕಂದ್ರ ಕುವೆಂಪು ಅವ್ರು ಅವ್ರ ವ್ಯಕ್ತಿತ್ವದ ಬಗ್ಗೆ ಹೇಳ್ಬೇಕಂದ್ರ ಅವ್ರದ್ದು ನುಡಿಗಳಾಗ್ಲಿ ಕವನಗಳಾಗ್ಲಿ ಒಂದ್ ಎರಡ್ ಮೂರ್ ನಾಲ್ಕ್ ಓದ್ರು ಸಾಕು ಅವ್ರದ್ದು ಹೆಂಗ ವ್ಯಕ್ತಿತ್ವ ಅದ ಅಂತ ಗೊತ್ತಾಗ್ಬಿಡ್ತದ. ಅವ್ರದ್ದು ವೈಚಾರಿಕ ಆ ಅದ್ರ ಬಗ್ಗೆ ಆಗ್ಲಿ, ಅವ್ರು ಸಮಾ ಸಮಾಜ ಸಮಾಜವಾದಿ ಅವ್ರು ಆಕ್ಚುಲಿ, ಅದ್ರ ಬಗ್ಗೆ ಅವ್ರದ್ದು ಏನು ಕಳಕಳಿ ಅದ ಅದು ನನಗ್ ಬಹಳ ಇಷ್ಟ ಆಗ್ತದ. ಆ ನಾವು ಅವ್ರದ್ದು ಸಂದೇಶಗಳಾಗ್ಲಿ, ಅವ್ರು ವಿಶ್ವಮಾನವ ಸಂದೇಶವನ್ನು ಹೊರಡಿಸಿದ್ರು, ಅದು ಅದನ್ನ ನಾನು ಫಾಲೋ ಮಾಡ್ತೀನಿ. ಯಾಕಂದ್ರೆ ಅದು ನನಗ್ ಬಹಳ ಮನ್ಸಿಗೆ ಹತ್ ಬಿಟ್ಟದ ಅದು. ಅದೊಂದಾಗ್ಲಿ. ಆಮೇಲೆ ಅವ್ರದ್ದು ಕೆಲವೊಂದು ಆ, ಇವಾಗ ಮಂತ್ರ ಮಾಂಗಲ್ಯ ಆಗ್ಲಿ, ತುಂಬಾ ಜನ ಮಂತ್ರ ಮಾಂಗಲ್ಯ ಅವ್ರ ಬುಕ್ಕು ಅದು ಇದೆ, ಮಂತ್ರ ಆ ಮಂತ್ರ ಮಾಂಗಲ್ಯ ನಿಮ್ಗೆಲ್ಲ ಸಿಗ್ತದದು.
ಹಾ ಪ್ರೊಡ್ಯೂಸ್ ಮಾಡಿದ್ರು.
ಅದು ಒಂದ್ಸಲ ಓದ್ ನೋಡ್ರಿ. ಅದ್ರಾಗ ಏನ್ ಆಡಂಬರಿಕ ಜೀವನ ಇಲ್ಲ. ಮಂತ್ರ ಮಾಂಗಲ್ಯ ಫುಲ್ ಸರಳವಾಗಿ ಒಂದು ವಿವಾಹದ ಬಗ್ಗೆ ನಾವು ಸರಳವಾಗಿ ಪ್ರಕೃತಿಯಲ್ಲಿ ಪ್ರಕೃತಿ ಆಗೋಣ ಅಂತಂದ್ ಹೇಳಿ ಮದ್ವೆ ಆಗ್ತಾರ ಅದ್ರೊಳಗ ಆಕ್ಚುಲಿ. ಆ ಮಂತ್ರ ಮಾಂಗಲ್ಯ ಆ ಸಂದೇಶ ಮಸ್ತ್ ನಂಬರ್ ಒನ್ ಅದು. ನೀವು ಯಾವ ಯಾರ ಬೇಕಾದ್ರೂ ಓದ್ ನೋಡ್ರಿ ಅಥವಾ ಅದ್ರ ಬಗ್ಗೆ ತಿಳ್ಕೊಂಡ್ ನೋಡ್ರಿ ಮಂತ್ರ ಮಾಂಗಲ್ಯದ ಬಗ್ಗೆ. ಈಗ ಅವರು ಈ ಒಂದು ವರ್ಣಾಶ್ರಮದ ಬಗ್ಗೆ, ಜಾತಿ ಪದ್ಧತಿ ಬಗ್ಗೆ, ಆ ಮೇಲು ಕೀಳು ಅನ್ನೋ ಮುಂತಾದ ಈ ಒಂದು ಮಧ್ಯಯುಗದ ಏನ್ ಇವು ಕ್ರೂರ ತತ್ವಗಳೇನವಲ್ಲ ಅವನ್ನೆಲ್ಲ ಅವರು ಹಾ, ಅವಾಗೆ ಅದನ್ನೆಲ್ಲ ತಿರಸ್ಕರಿಸಿದ್ರು, ಅದ್ರ ವಿರೋಧಿ ಇದ್ರು ಅವ್ರು.
ಧಿಕ್ಕರಿಸಿದ್ರು.
ಆಕ್ಚುಲಿ ಹೇಳ್ಬೇಕಂದ್ರ ಅದನ್ನೆಲ್ಲ ಏನಂತ ಹೇಳಿದ್ರು ಅಂದ್ರ ವೈಜ್ಞಾನಿಕ ಒಂದು ದೃಷ್ಟಿಯ ಅಗ್ನಿಕುಂಡದಲ್ಲಿ ಭಸ್ಮೀಕೃತ ಮಾಡ್ಬೇಕಂತ ಹೇಳಿದ್ರು ಅವ್ರು.
ಹೌದು.
ಅಂದ್ರೆ ಇದು ಸಣ್ಣ ಪುಟ್ಟ ವಿಚಾರ ಅಲ್ಲ, ಇದು ಸಮಾಜವಾದಿ ಇರೋ ಮನುಷ್ಯನ ಹತ್ರನು ಈ ತರ ಅದ್ರದ್ದು ವಿರೋಧವಾಗಿ ಮಾತ್, ವಿರೋಧ ಅಂದ್ರೆ ಅದು ಆಕ್ಚುಲಿ ಕರೆಕ್ಟೇ ಆ ತರ ಮಾತಾಡೋದು.
ಹ್ಮ್.
ಅಂದ್ರೆ ಅವ್ರದ್ದು ಪ್ರಕಾರ ಅದು ನನಗ್ ಬಹಳ ಇಷ್ಟ ಆಗ್ತದ. Because ನಾನು ಅದೇ ಒಂದ್ ಸಮಾಜವಾದಿ ಮಾರ್ಗದಲ್ಲಿ ನಾನ್ ನಡೀತೀನಿ, ನನ್ನ ಬದುಕನ್ನ ನಾ ಅದೇ ತರ ನೋಡ್ತೀನಿ. ಸೊ ನನಗ ಅವ್ರ ಸಂದೇಶಗಳಾಗ್ಲಿ, ವಿಶ್ವಮಾನವ ಅದ್ರದ್ದು ಅದ್ರ ಮುಂದೆ ಅಂತೂ ಏನು ಇಲ್ಲ.
ವಿಶ್ವಮಾನವ ಸರ್ವ ಜನಾಂಗದ ಶಾಂತಿಯ ತೋಟ, ಸಮಬಾಳು ಸಮಪಾಲು,
ಹಾ, ಶಾಂತಿಯ ತೋಟ ಅದಾಗ್ಲಿ, ಅದೆಲ್ಲವೂ ನನ್ ನನಗ್ ಬಹಳ ಇಷ್ಟ ಆಗ್ತದ. ಸೊ ಒಂದ್ಸಲ ಯಾರಾದ್ರೂ ನಿಮ್ಗ ಸಾಹಿತ್ಯದ ಕಡೆ ಒಲವಿದ್ದರೆ ಬರ್ಬೇಕಂತ ಏನಿಲ್ಲ, ಎಲ್ಲಾರು ಬರ್ರಿ.
ಎಲ್ಲಾರ್ದವ್ರು ಬರ್ದಿದ್ರು ಸಹ ಅವರು ಸಾಹಿತ್ಯದ ಒಲವಾಗಿ ಹೋಗ್ತಿದ್ರು.
ಹಾ, ಆಗ್ ಆಗ್ತದ, ಹಂಡ್ರೆಡ್ ಪರ್ಸೆಂಟ್ ಆಗ್ತದ.
ಹಾ.
ಬರ್ರಿ, ಎಲ್ಲಾರು ಬರ್ರಿ, ಬರ್ರಿ ಒಂದ್ಸಲ ನೋಡ್ರಿ. ಸ್- ಅಲ್ಲೇ ಮೌನಿಯಾಗಿ ನಿಂತು ಬಿಡ್ತೀರಿ ನೀವು ಅಷ್ಟೇ. ಇದು ಬಂದು ನೀವು ಅನುಭವಿಸ್ಬೇಕು ಹೇಳೋದಕ್ಕಿಂತ, ಹಂಗೆ ಆಗೋಗ್ಬಿಟ್ಟದ.
ಎಸ್.
ಹಾ, ಎಸ್, ಅದ್ಭುತ. ಆಮೇಲೆ ಈ
ಅದ್ಭುತ ಅದ್ಭುತ. ಈಗರ ಮನೆಗ್ ಇರೋದೇ ಅದ, ಸತ್ ಮೇಲೆ ಮಣ್ಣಾಗ ಇರೋದೇ ಅದ. ಸೊ ಅದ್ರ ನಡ್ಬರ್ಕ ಬದುಕು ಪ್ರಕೃತಿ ಅನ್ನೋದ್ ಬಹಳ ದೊಡ್ಡದದ. ಬಂದ್ ನೋಡ್ರಿ, ಎಂಜಾಯ್ ಮಾಡ್ರಿ ಅಷ್ಟೇ, ಮತ್ತೇನಿಲ್ಲ. ನೋಡ್ಬೇಕು ಎಲ್ಲಾರು, ಪ್ರತಿಯೊಬ್ರು ಅನುಭವಿಸ್ಬೇಕು ಇದನ್ನ.
ಯಾರೋ ಇಲ್ಲ, ಇನ್ನೊಂದು ಯಾರೋ ಹೇಳಿದ್ ಕೇಳಿ ಕೂಡಬೇಡ್ರಿ, ಬನ್ನಿ ಸ್ವಂತ ಅನುಭವ
ಅನುಭವಿಸ್ಬೇಕು.
ಹಾ, ನೀವು ನೋಡ್ರಿ, ಬಾಳ್ ಪ್ರಕೃತಿಗೆ ಸ್- ನಾವು ಅದ್ರ ಮುಂದೆ ಏನೂ ಇಲ್ಲ. ಸೊ ಆದಷ್ಟು ಎಕ್ಸ್ಪ್ಲೋರ್ ಮಾಡ್ರಿ.
ಆಮೇಲೆ ಈ ನಿಮ್ಗೇನ್ ಅನಿಸ್ತು?
ಮಾತಾಡಿದ್ರೆ. ಅವರು ನಮ್ಮ ನಮಗೆ ಏನಲ್ಲ,
ನಿನ್ಗೇನ್ ಅನ್ನಿಸ್ತಾ?
ಆಕ್ಚುಲಿ ನೀವು ಓದಿದಿಲ್ಲೋ ನಮ್ಗ್ ಗೊತ್ತಿಲ್ಲ, ಬಟ್
ನಾನು ಕುವೆಂಪು ಅವ್ರ ಬಗ್ಗೆ ಓದಿಲ್ಲ, ಬಟ್ ಅವ್ರ ಸಣ್ಣ ಸಣ್ಣ ಏನು ಒಂದೊಂದು ವರ್ಡ್ಗಳು, ಅವ್ರ ಹೇಳಿಕೆಗಳು ಇರ್ತಾವಲ್ಲ, ಅದರಿಂದನೇ ನಾನು ಬಹಳ ಇನ್ಸ್ಪೈರ್ ಆಗಿದ್ದೀನಿ.
ಎಲ್ಲ ಹೇಳಿಕೆ ಬರ್ದಿದ್ದಾರೆ. ಹ್ಮ್.
ಹ್ಮ್,
ಏನಂತ ಅಂತಂದ್ರ ಅವರು ಏನ್ ಪುಸ್ತಕದಲ್ಲಿ ಬರ್ದಾರಲ್ಲ, ಹೇಳ್ಕೊಟ್ರಲ್ಲ, ಅದು ಹೇಳಿದಕ್ಕಿಂತ ನಾವ್ ಇಲ್ಲಿ ಬಂದು ಏನ್ ಅನುಭವಿಸ್ತೀವಲ್ಲ ಅವ್ರದ್ದು
ಹ್ಮ್. ಹಾ.
ಅದೇ ಅದ. ಹಾ,
ಆ ಒಂದ್ ಪ್ರಕೃತಿ, ಅವ್ರ ಇಲ್ಲಿ ಯಾವ ತರ ಕುಂತ ಅವ್ರ ಕವಿತೆಗಳು ಬರ್ದಾರ, ಮತ್ ಇದ್ರ ಬಗ್ಗೆ ಹೆಂಗ್ ವರ್ಣೆ.
ಹ್ಮ್.
ಈಗ ನಾವ್ ಒಂದ್ ಪ್ರಕೃತಿ ನೋಡಿದ್ರೆ ನಮಗ ಅದು ಕಣ್ತುಂಬ ಬರಲ್ಲ, ಬಟ್ ಅವ್ರು ಬರ್ದಿರೋ ಓದ್ತಾ ಇದ್ರೆ ಅದು ಒಂಥರ ಪ್ರಕೃತಿ ನಮಗ್ ಬೇರೆ ತರ ಒಂಥರ ವಿಚಿತ್ರವಾಗಿ ಕಾಣುತ್ತ.
ಬರ್ಲ. ಹ್ಮ್.
ಏನಪ್ಪಾ ಎಷ್ಟು ಸ ವರ್ಣಿಸಿ ಬರ್ದಾರ ಅನ್ನೋ ತರ.
ಕುವೆಂಪುರವರು ತಮ್ಮ ನೆಚ್ಚಿನ ತಾಣವಾದ ಕವಿಶೈಲದ ಬಗ್ಗೆ ಬರೆದ ಸಾಲುಗಳಿವು. ಓ ನನ್ನ ಪ್ರಿಯತಮ ಶಿಖರ ಸುಂದರನೇ, ನನ್ನ ಜೀವನಾನಂದ ನಿಧಿ ಕವಿತ ಮನೋಹರಿಯ ಪ್ರಥಮೋತ್ತಮ ಪ್ರಣಯಿ ವನದೈವಿ ಐಸಿರಿಯ ಪೀಠ ಚೂಡಾಮಣಿಯೇ, ಓ Kavishaila, ನಿನ್ನ ಸಂಪದವೆನಿತು ಬಣ್ಣಿಸಲಳವು ಕವನದಲ್ಲಿ, ಬೆಳಗಿನಲಿ ಬೈಗಿನಲಿ ಮಾಗಿಯಲಿ ಚೈತ್ರದಲ್ಲಿ, ಮಳೆಯಲ್ಲಿ ಮಂಜಿನಲ್ಲಿ ಹಗಲಿನಲ್ಲಿ ರಾತ್ರಿಯಲ್ಲಿ, ದೃಶ್ಯ ವೈವಿಧ್ಯಮಂ ರಚಿಸಿ ನೀಂ ಭುವನದಲ್ಲಿ ಸ್ವರ್ಗವಾಗಿಯೇ ನನಗೆ. ನೀಲಗಿರಿ ಬ್ರಹ್ಮಗಿರಿ ಗೇರುಸೊಪ್ಪೆಯ ಭೀಷ್ಮ ಜಲಪಾತ, ಆಗುಂಬೆ ಶೃಂಗೇರಿ ಚಂದ್ರಾದಿಗಳನ್ನೆಲ್ಲಮಂ ಕಂಡೆ, ವನರಾಜಿ ಜಲರಾಶಿ ಸೂರ್ಯಾಸ್ತಗಳನ್ನುಂಡೆ, ಆದರೆ ಮೀರಿರುವುದವುಗಳಂ ನಿನ್ನ ಸಿರಿ ಹೆತ್ತಮ್ಮಗಿಂ ಮತ್ತೊಳರೆ ತಾಯ ಹಳರೆಂಬೆ.
ಎಕ್ಸ್ಪ್ಲೋರ್ ಮಾಡ್ರಿ.
ವಿಶ್ವಮಾನವ ಕೊಟ್ಟಿರತಕ್ಕಂತ ಅವಾಗ ಸಂದೇಶ ಇವತ್ತಿಗೂ ಕೂಡ ಪ್ರತಿ ಜಗತ್ನಾಗ ಏನ್ ಯುದ್ಧಗಳು ನಡೀಲತ್ತಾವ ಅವ್ರೆಲ್ಲರಿಗೂ ಕೂಡ ಅಪ್ಲೈ ಆಗಂತ ಸಂದೇಶ ಅದು ಒಂದೇ ಅದ
ಅದ ಹಾ,
ಹ್ಮ್.
ವಿಶ್ ವಿಶ್ವಮಾನವ ಸಂದೇಶ ಎಲ್ಲಾರು ಒಂದ್ಸಲ ಅದನ್ನ ಗೋತ್ರು ಮಾಡ್ರಿ, ನೋಡ್ರಿ, ಸ್ವಲ್ಪ ತಲೆಗ್ ಹೋಗ್ಬಹುದು.
ಇವತ್ತಿಗೂ ಕೂಡ.
ಅದೇ.
ಪ್ರಕೃತಿ ಅಂದಾಗ ನನಗ ನೆನಪಿಗೆ ಏನ್ ಬಂತು ಅಂತಂದ್ರೆ, ಪ್ರಕೃತಿ ಅಂದಾಗ ಇಲ್ಲಿ ಪ್ರಕೃತಿ ನೋಡ್ಲಕ್ಕ ನಿಮ್ಗ ಅದು ಎರಡು ಕಣ್ಣುಗಳ ಸಾಲಲ್ಲ ಅಂತಕ್ಕಂಥದ್ದು ಬಹಳ ಸ ಇದ್ರೊಳಗೆ ಹೇಳ್ತೈತಿ. ಬಟ್ ಇಲ್ಲಿನ ವಾತಾವರಣ ಹೆಂಗಿತ್ತು ಅಂತಂದ್ರೆ, ಈಗ ಹಿಂಗ್ ಬರ್ತಾ ಇರುವಾಗ ಮಳೆ ಇಲ್ಲ, ಮತ್ತೆ ಮಳೆ ಹೋಗುತ್ತೆ, ಮತ್ತೆ ಮಳೆ ಬರುತ್ತೆ. ಅದು ಇನ್ನೊಂದ್ ಏನಂತಂದ್ರೆ, ನಾವು ಇಲ್ಲಿ ಕುವೆಂಪು ಅವರ ಮನೆಯನ್ನು ನೋಡ್ಕೊಂಡು ಮೇಲೆ ಕವಿಶೈಲಕ್ಕೆ ಹೋದಾಗ ಏನು ಮಳೆನೇ ಇರ್ಲಿಲ್ಲ. ಆದ್ರೆ ಸಡನ್ ಆಗಿ ಅವಾಗ ಆ, ಮಳೆ ಬಂತು.
ಈಗ ನಾವು ಫುಲ್ ಮಳೆ.
ಬಟ್ ನಮಗೆ ಆ ಒಂದು ಕವಿಶೈಲದಲ್ಲಿ ನಾವು ಒಂದು ಚಿಕ್ಕ ಮಕ್ಕಳಂತೆ ಕುಣಿದು ಕುಪ್ಪಳಿಸಿ ಆಮೇಲೆ ಅವ್ರ ಬಗ್ಗೆದಾಗ ಒಂದಿಷ್ಟು ವಿಚಾರಗಳನ್ನು ಮಾತನಾಡಿದಾಗ ನಮ್ಮ ಜೀವನ ಧನ್ಯೋಸ್ಮಿ ಅಂತಕ್ಕಂಥದ್ದು ಈ ಒಂದು ಸಮಯದಲ್ಲಿ ನಮಗೆ ಅನಿಸ್ತಾ ಇದೆ.
ಚಂದಿರನೇತಕ್ಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿಹನೇ, ಚಂದಿರನೇತಕ್ಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿಹನೇ, ಬೆಳ್ಳಿಯ ಮೋಡದ ಅಲೆಗಳ ಕಂಡು ಚಂದಿರ ಬೆದರಿಹ.
ಚಂದಿರನೇತಕ್ಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿದನೆ.
ಇಲ್ಲಿ ಬೀಸುವ ಗಾಳಿ ಊರಲ್ಲಿ ಯಾಕಿಲ್ಲ, ಇಲ್ಲಿ ಸಿಕ್ಕುವ ಪಾಠ ಶಾಲೆಯಲ್ಲಿ ಯಾಕಿಲ್ಲ. ನನ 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 ನನ.
ಮಲೆನಾಡಿನ ಕಾಣದೆ ಜಾರಿಸು ಮಳೆಯೇ ನಿನ್ನಯ ಹಾಡಿಗೆ.
ನಾನು ನನ್
ಒಂದು ಕವಿತೆ ಹೇಳಿ ಸರ್.
ನನ್ನೂರಲ್ಲೂ ಮಳೆ, ನಿನ್ನೂರಲ್ಲೂ ಮಳೆ, ಒದ್ದೆಯಾಗಲೇಬೇಕು ನೆನಪುಗಳು. ನನ್ನೂರಲ್ಲೂ ಚಳಿ, ನಿನ್ನೂರಲ್ಲೂ ಚಳಿ, ಕಾಡಲೇಬೇಕು ಆ ಮುತ್ತುಗಳು. ನನ್ನೂರ ಹೆಣ್ಣು ನಿನ್ನೂರ ಮದುವೆ, ಆಗಲೇಬೇಕು ಭೇಟಿ. ನಿನ್ನೂರ ಕಾಲುವೆ ನನ್ನೂರ ಸೇತುವೆಯ ಸಾಗಲೇಬೇಕು ದಾಟಿ.
ನಮಸ್ತೆ ಸ್ನೇಹಿತರೆ, ಹಾಯ್ ಹಲೋ. ಇವತ್ತು ನಾವು ಕರ್ನಾಟಕದ ಅತ್ಯಂತ ಮಹತ್ವದ ಸ್ಥಳ, ಕನ್ನಡದ ಅಗ್ರಮಾನ್ಯ ಲೇಖಕ, kannada ಸಾಹಿತ್ಯದ ನವೋದಯದ ಪ್ರವರ್ತಕ, ರಸಋಷಿ, ಶಬ್ದಗಾರುಡಿಗ, ಪ್ರಕೃತಿಯನ್ನ ಪ್ರೀತಿಸಿದಂತಹ, ಪ್ರಕೃತಿಯನ್ನೇ ಬದುಕಿನ ಅವಿಭಾಜ್ಯ ಭಾಗವಾಗಿಕೊಂಡು ತನ್ನ ಇಡೀ ಬದುಕನ್ನು ಪ್ರಕೃತಿ ಮಡಿನಲ್ಲಿ ಸವಿಸಿ ಅತ್ಯುತ್ತಮವಾದಂತಹ ಶ್ರೇಷ್ಠವಾದಂತಹ ಸಾಹಿತ್ಯವನ್ನ ನಮ್ಮೆಲ್ಲರಿಗೆ ಉಣಬಡಿಸಿದಂತಹ ಕವಿ ಕುವೆಂಪು. ಪುಟ್ಟಪ್ಪ ಅಂಥೇಳಿ ನಾವು ಅವರನ್ನ ಕರಿತೇವೆ. ಅವರ ಕಾವ್ಯನಾಮ ಕುವೆಂಪು. ಸೊ ಕುವೆಂಪು ಅವರು ಒಂದು ಮಾತಿದೆ kannada ಸಾಹಿತ್ಯದ ಒಳಗಡೆ, ಕಾಡು ಮುಟ್ಟದ ಸೊಪ್ಪಿಲ್ಲ, ಕುವೆಂಪು ಬರಿಲಾರದಂತಹ ಸಾಹಿತ್ಯದ ಪ್ರಕಾರವೇ ಇಲ್ಲ. ಸೊ ಹೀಗಾಗಿ ಸಾಹಿತ್ಯದ ಎಲ್ಲ ಪ್ರಕಾರ, ಕತೆಗಳಾಗಿರ್ಲಿ, ಕಾದಂಬರಿಗಳಾಗಿರ್ಲಿ, ನಾಟಕಗಳಾಗಿರ್ಲಿ, ಆಮೇಲೆ ಕವನ ಸಂಕಲನಗಳಾಗಿರ್ಲಿ, ಪ್ರವಾಸಿ ಸಾಹಿತ್ಯ ಆಗಿರ್ಲಿ, ಪ್ರಬಂಧ ಸಾಹಿತ್ಯ ಆಗಿರ್ಲಿ, ಜೊತೆಗೆ ಆತ್ಮಕಥೆಯನ್ನೂ ಕೂಡ ಬರೆದಂತಹ ವ್ಯಕ್ತಿ.
ವರ್ಣಕತೆ, ವಿಮರ್ಶೆ,
ಆಮೇಲೆ ಕನ್ನಡಕ್ಕೆ ಶ್ರೇಷ್ಠ ಮಟ್ಟದ ಮಹಾಕಾವ್ಯವನ್ನ ಕೊಟ್ಟಂತವನು. ಶ್ರೀ ರಾಮಾಯಣ ದರ್ಶನಂ ಅನ್ನುವಂತಹ ಕಾವ್ಯದ ಮುಖಾಂತರ kannada ಸಾಹಿತ್ಯಕ್ಕೆ ಮೊಟ್ಟ ಮೊದಲ ಜ್ಞಾನಪೀಠ ಅವಾರ್ಡ್ ಅನ್ನ ತಂದುಕೊಟ್ಟಂತಹ ವ್ಯಕ್ತಿ ಕುವೆಂಪು.
ಜ್ಞಾನಪೀಠ.
ಹೀಗಾಗಿ ಕುವೆಂಪು ಅವನನ್ನ ನಾವು ಕ ಎಂದಿಗೂ ಮರಿಲಾರದಂತಹ ಸಾಹಿತ್ಯದ ಅಗ್ರಮಾನ್ಯ ವ್ಯಕ್ತಿ ಎನ್ನುವಂಥದನ್ನ ಈ ಸಂದರ್ಭದಲ್ಲಿ ಸ್ಮರಿಸ್ಕೊಂಡು, ಸೊ ಕೊಳಲು, ಪಾಂಚಜನ್ಯ, ಪ್ರೇಮ ಕಾಶ್ಮೀರ, ಚಂದ್ರಮಂಚಕ್ಕೆ ಬಾಚಕೋರಿ, ಹೀಗೆ ದೇವರು ಹೇಳ್ತಾ ಹೋದ್ರೆ ಅನೇಕ ಅತ್ಯದ್ಭುತವಾದಂತಹ ಕಥಾ ಸಂಕಲ ಸಾರಿ ಕವನ ಸಂಕಲನಗಳನ್ನ ಸಾಹಿತ್ಯಕ್ಕೆ ಕೊಟ್ಟಂತಹ ವ್ಯಕ್ತಿ. ಕಾನೂರು ಹೆಗ್ಗಡತಿ ಮತ್ತು ಮಲೆಗಳಲ್ಲಿ ಮದುಮಗಳು ಅನ್ನುವಂತಹ ಎರಡು ಶ್ರೇಷ್ಠ ಕಾದಂಬರಿಗಳನ್ನ kannada ಸಾಹಿತ್ಯಕ್ಕೆ ನೀಡಿದಂಥವ್ರು ಕುವೆಂಪು ಅವರು. ಒಂದ್ ಕಡೆ ಪ್ರಕೃತಿಯನ್ನ ಎಷ್ಟು ಸೂಕ್ಷ್ಮವಾಗಿ ಆ ವ್ಯಕ್ತಿ ಗಮನಿಸಿದ್ದ ಅಂತ ಹೇಳಿ ನೋಡ್ಬೇಕಂದ್ರೆ ಅವ್ರದೊಂದು ಕವನ ಇದೆ, ನನ್ಗೆ ಅದು ಸಾಲು ಈ ಸಂದರ್ಭದಲ್ಲಿ ನೆನಪು ಬರ್ತಾ ಇದೆ. ಸೊ ಬಿತ್ತರದಾಗಸ ಎತ್ತರವಾಗಿರೆ ಪರ್ವತದೆತ್ತರ ಸಾಲಾಗೆಸದಿರೆ, ಕಿಕ್ಕಿರಿದಡವಿಗಳ ಅಂಚಿನಲ್ಲಿ ಮೆರೆದಿರೆ ಜಲಸುಂದರಿ ತುಂಗೆ, ದೇವರ ರುಜು ಮಾಡಿದನು ರಸೋಷನಾಗುತ್ತೆ ಕವಿ ಅದನ್ನು ನೋಡಿದನು. ಇದು ಕುವೆಂಪು ಸಾಲುಗಳು, ಅತ್ಯದ್ಭುತ ಸಾಲು. ಹೇಗೆ ಪ್ರಕೃತಿಯನ್ನ ತನ್ನ ನೋಡುವಂತಹ ದೃಷ್ಟಿಯನ್ನ ಕುವೆಂಪು ಇಟ್ಕೊಂಡಿದ್ರು ಅನ್ನುವಂಥದಕ್ಕೆ ಇದೊಂದು ಸಾಲು ಸಾಕ್ಷಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ಬೋದು. ಜೊತೆಗೆ ಇನ್ನೊಂದು ಕವಿತೆ ಇದೆ, ಅದು ನನಗೆ ತುಂಬಾ ಇಷ್ಟವಾಗುವಂತ ಕವಿತೆ ಕುವೆಂಪು ಅವ್ರದ್ದು. ತನು ನಿನ್ನದು ಮನವು ನಿನ್ನದು ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು.
ಹ್ಮ್
ಎಂತ ಮಾತು!
ಅದ್ಭುತ.
ಸೊ ಈ ತರದ ಸಾಲುಗಳು ಕುವೆಂಪು ಅವರಿಂದ ಮಾತ್ರ ಹಾ ಬರಲು ಸಾಧ್ಯ ಅನ್ನುವಂಥದನ್ನ ನಾವು ಈ ಸಂದರ್ಭದಲ್ಲಿ ಹೇಳ್ಬೋದು.
ಅದಕ್ಕೆ ಅವರನ್ನ ಶಬ್ದಗಾರುಡಿಗ ಅಂತ ಅನ್ನೋದು,
ಹೀಗೆ ಕುವೆಂಪು ಅವರನ್ನ ಹೇಳ್ತಾ ಹೋದ್ರೆ ಒಂದ್ ಕಡೆ ಒಂದ್ ಮಾತಿದೆ, ಏನಪ್ಪಾ ಅಂತಂದ್ರೆ ರವಿ ಕಾಣದನ್ನ ಕವಿ ಕಂಡ ಅಂತ ಹೇಳಿ.
ಕವಿ ಕಂಡ ಅಂತ.
ಸೊ ಕವಿ ತನ್ನ ಕಲ್ಪನೆಗೆ ಏನನ್ನ ತೋಚಿಸ್ತದೋ ಅದನ್ನ ಬಹಳ ವಿಶಿಷ್ಟವಾಗಿ ಮೂಡಿಸುವಂತಹ ಶಕ್ತಿ ಕವಿಯಲ್ಲಿ ಮಾತ್ರ ಇದೆ ಅನ್ನುವಂಥದನ್ನ ಈ ಸಂದರ್ಭದಲ್ಲಿ ನಾವು ಸ್ಮರಿಸ್ಕೋಬೇಕು.
ಅಕ್ಷರಶಃ
ಹೀಗಾಗಿ ಬಹಳ ಸಂತೋಷ ಆಗ್ತಾ ಇದೆ ಕವಿ ಮಿತ್ರ ಎಲ್ಲರ ಜೊತೆಗೆ ಇವತ್ತು ನಾವು ಈ ಕುಪ್ಪಳ್ಳಿಗೆ ಬಂದಿದ್ದೇವೆ.
ಸುಂದರ
ಇದು ನಮ್ಮ ಬದುಕಿನ ನಮ್ಮ ಬದುಕಿನ ಸುವರ್ಣ ಅಕ್ಷರಗಳಲ್ಲಿ, ನಮ್ಮ ಬದುಕಿನ ಇತಿಹಾಸದಲ್ಲಿ ಬರೆದಿಟ್ಕೋಬೇಕಾದಂತ ದಿನ.
ಬರೆದಿಟ್ಕೊ
ಯಾಕಂತಂದ್ರೆ ನಾವುಗಳು ಕೂಡ ಸಾಹಿತ್ಯದ ವಿದ್ಯಾರ್ಥಿಗಳಾಗಿ ಕುವೆಂಪು ಅವರನ್ನೇ ನೋಡಿದಷ್ಟು ಖುಷಿ, ಸಂತೋಷ ಇವತ್ತು ನಮ್ಗೆ ಆಗ್ತಾ ಇದೆ.
ಈ ಕ್ಷಣ.
ಸೊ ಹೀಗಾಗಿ ಈ ಕ್ಷಣ ಅತ್ಯಂತ ಅದ್ಭುತವಾದಂಥ ಕ್ಷಣಗಳು, ಇವುಗಳನ್ನ ನಾವು ಯಾವತ್ತೂ ಮರೆಯೋದಿಲ್ಲ. ನಿಮ್ಮೆಲ್ರಿಗೂ ಒಂದು ರಿಕ್ವೆಸ್ಟ್, ಸಜೆಸ್ಟ್ ಏನಪ್ಪಾ ಅಂತಂದ್ರೆ, ಜೀವನದಲ್ಲಿ ಒಂದ್ಸಲ ಆದ್ರೂ ನೀವು ಶ್ರೀಶೈಲಕ್ಕೆ ಹೋಗಂದ್ರಿಲ್ಲ, ಕವಿಶೈಲಕ್ಕೆ ಬಂದ್ಬಿಡ್ರಿ. ಯಾಕಂತಂದ್ರೆ ಇದು ಅದ್ಭುತವಾದಂತ ಪ್ಲೇಸ್ Kavishaila.
ಅದ್ಭುತ.
ಸೊ ಇಲ್ಲಿನ ನೆನಪುಗಳು, ಕುವೆಂಪುವಿನ ನೆನಪುಗಳು ಮರುಕಳಿಸುವಂತಹ ಸ್ಥಳ. ಈ ಕಾನನ ಕಾಡಿನ ಮಧ್ಯೆ, ಈ ಹಚ್ಚ ಹಸಿರಾದಂತಹ ವನ ವಿಸ್ಮಯದ ನಡುವೆ ಇರುವಂತಹ Kuppalli ನಿಜವಾಗ್ಲೂ ಇದು ಸ್ವರ್ಗ, ಸ್ವರ್ಗ ಅಂತ ಹೇಳಿ ನನಗೆ ಅನಿಸುತ್ತೆ.
ಸ್ವರ್ಗ ಅಂದ್ರೆ ಸ್ವರ್ಗ, ಸ್ವರ್ಗಕ್ಕಿಂತಾನು ಒಂದು ಮೇಲೇನೆ ಅಂತ ಅನ್ಬೋದು.
ಹಾ, ಸ್ವರ್ಗ ಅಂತಂದ್ರೂ ಕೂಡ ತಪ್ಪಾಗ್ಲಾರ್ದು. ಸೊ ಇದನ್ನ ನೋಡಿದ ತಕ್ಷಣನೇ ನಮ್ಗೆ ಗೊತ್ತಾಗ್ಬಿಡುತ್ತೆ ಕುವೆಂಪು ಅವರು ಯಾಕಷ್ಟು ಶ್ರೇಷ್ಠ ಮಟ್ಟದ ಸಾಹಿತಿಗಳಾದ್ರು ಅಂತೇಳಿ. ಯಾಕಂತಂದ್ರೆ ಅವರು ಬೆಳೆದಿರುವಂಥದ್ದು, ಹುಟ್ಟಿರುವಂತ ವಾತಾವರಣ ಅವರನ್ನ ಸಹಜವಾಗಿ ಕವಿಯನ್ನಾಗಿ ಮಾಡಿಸಿದೆ ಅನ್ನುವಂಥದ್ದು ನಮ್ಗಿಲ್ಲಿ ಬಂದ ಮ್ಯಾಲಷ್ಟೇ ಅದ ಅದರ ಪರಿಪೂರ್ಣತೆ ಅರ್ಥ ಆಗ್ತದೆ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಜೊತೆಗೆ ಇನ್ನೊಂದಿಷ್ಟು ವಿಚಾರಗಳು ಕುವೆಂಪು ಅವ್ರ ಬಗ್ಗೆ ನಾವು ಮಾತಾಡ್ತಾ ಹೋದ್ರೆ, ಆ ಇನ್ನು ತೇಜಸ್ವಿ ಸರ್ ಅವರ ಅಣ್ಣನ ನೆನಪುಗಳು ಅನ್ನುವಂತಹ ಕೃತಿಯಲ್ಲಿನ ಕೆಲವೊಂದು ವಿಚಾರಗಳು, ಜೊತೆಗೆ ಕುವೆಂಪು ಅವರು ಬದುಕಿದಂತಹ ಬದುಕಿನ ರೀತಿ ಇದೆಯಲ್ಲ, ಅದು ನಿಜವಾಗ್ಲೂ ಬಹಳ ವಿಶೇಷ ಅನಿಸುತ್ತೆ. ಯಾಕಂತಂದ್ರೆ ಅತ್ಯಂತ ಸರಳವಾದಂತಹ ಬದುಕು. ಮತ್ತೆ ಕುವೆಂಪು ಅವರು ಬಹಳ ಒಂದಿಷ್ಟು ತಮ್ಮ ಕೊನೆಯ ಕಾಲಘಟ್ಟದ ಸಂದರ್ಭದಲ್ಲಿ ಆದರೂ ಕೂಡ ಅವರು ಬಹಳಷ್ಟು ಆ ಸ್ವಲ್ಪ ಜನಸಂಪರ್ಕದಿಂದ ದೂರ ಇದ್ದೇ ಸಾಹಿತ್ಯ, ಪುಸ್ತಕ ಓದು, ಸೊ ಇದ್ರ ಮೇಲೆ ಜಾಸ್ತಿ ಅವರ ಒಲವು ಇತ್ತು ಅನ್ನುವಂಥದ್ದು ನನಗೆ ಆ ಈ ಸಂದರ್ಭದಲ್ಲಿ ನೆನಪಾಗ್ತಾ ಇದೆ. ಸೊ ತೇಜಸ್ವಿ ಸರ್ ಅವರು ಕೂಡ ಕುವೆಂಪು ಅವರನ್ನ ತನ್ನ ತಂದೆಯನ್ನ ಮೀರಿಸುವ ಮಟ್ಟದಲ್ಲಿ ಸಾಹಿತ್ಯವನ್ನ kannada ಲೋಕಕ್ಕೆ ಕೊಟ್ಟಂತವ್ರು. ಹೀಗಾಗಿ ಅವರು ಕೂಡ ಒಬ್ಬ ಶ್ರೇಷ್ಠ ಸಾಹಿತಿಗಳು. ಅವರು ಕುವೆಂಪು ಅವರ ಆ ಮಗನನ್ನೋದಕ್ಕಿಂತ ಹೆಚ್ಚಿಗೆ ಕನ್ನಡದ, ಹಾ ಎಸ್ ಕನ್ನಡದ ಮಗ, ಕನ್ನಡದ ಅತಿ ದೊಡ್ಡ ಆಸ್ತಿ.
ಕನ್ನಡದ
ಯಾಕಂತಂದ್ರೆ ಚಿದಂಬರ ರಹಸ್ಯ, ಅಬಚೂರಿನ ಪೋಸ್ಟ್ ಆಫೀಸು, ಕಿರುಗೂರಿನ ಗಯ್ಯಾಳಿಗಳು, ಕರ್ವಾಲೋ, ಎಂತಿಂತ ಕೃತಿಗಳು, ಒಬ್ಬೊಬ್ಬ ಒಂದೊಂದು ಕೃತಿಗಳು, ಜುಗಾರಿ ಕ್ರಾಸ್, ಎಸ್ ಜುಗಾರಿ ಕ್ರಾಸ್, ಹೀಗೆ ಅನೇಕ ವಿಶಿಷ್ಟವಾದಂತಹ ಸಾಹಿತ್ಯದ ಈ ಪರಿಸರವನ್ನ ಅವ್ರು ಕಂಡಂತ ರೀತಿ ಇದೆಲ್ಲ.
ಕರ್ವಾಲು. ಇಲ್ಲ ಇಲ್ಲ ಇಲ್ಲ
ಕುವೆಂಪು ಅವರು ಪರಿಸರವನ್ನ ಬಹಳ ಪ್ರಕೃತಿಯನ್ನ ಪ್ರೀತಿ ಮಾಡಿದಂಥವ್ರು, ಪ್ರಕೃತಿಯನ್ನ ಬಹಳ ಹತ್ತಿರದಿಂದ ನೋಡಿದಂಥವ್ರು. ಆದ್ರೆ ತೇಜಸ್ವಿ ಸರ್ ಅವರು ಕೂಡ ಪ್ರಕೃತಿಯನ್ನ ಬಹಳ ಪ್ರೀತಿಸಿದಂಥವ್ರು, ಪ್ರಕೃತಿಯನ್ನ ಬಹಳ ಪೂಜಿಸಿದಂಥವ್ರು, ಪ್ರಕೃತಿಯನ್ನ ಬಹಳ ಸಮೀಪದಿಂದ ನೋಡಿದಂಥವ್ರು. ಆದ್ರೆ ವೈಜ್ಞಾನಿಕ ರೀತಿಯಲ್ಲಿ ಪ್ರಕೃತಿಯನ್ನ ಕಂಡಂಥವ್ರು ತೇಜಸ್ವಿ ಅವರು. ಆಧ್ಯಾತ್ಮದ ರೀತಿಯಲ್ಲಿ ವಿಶಿಷ್ಟತೆಯಿಂದ ಕೂಡಿದಂತಹ ರೀತಿಯಲ್ಲಿ ಆ ಪ್ರಕೃತಿ ಒಳಗಿನ ಸೌಂದರ್ಯವನ್ನ ತನ್ನ ಕಾವ್ಯದಲ್ಲಿ ಇಳಿಸಿದಂಥವ್ರು ಕುವೆಂಪು. ಹೀಗಾಗಿ ಕುವೆಂಪು ಅವರು ನಮಗೆ ಕನ್ನಡದ ಅಗ್ರಮಾನ್ಯ ಕವಿಗಳು ಯಾಕೆ ಅನಿಸ್ತಾರೆ ಅನ್ನೋದಕ್ಕೆ ಈ ವಿಚಾರಗಳೇ ನಿಜವಾದ ಸಾಕ್ಷಿಗಳಾಗಿ ನಮ್ಮ ಮಧ್ಯದಲ್ಲಿ ನಿಲ್ತವೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. So thank you, thank you so much.
ದಾ- ಎಲ್ಲ ಮಾಹಿತಿಯನ್ನ ನೀವು ನಮ್ಮ ಹರೀಶ್ ಅವ್ರದ್ದು ಹರೀಶ್ ಕೊಹಿನೂರ್ ವ್ಲಾಗ್ ಅನ್ನ ನೀವು ಏನ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವರು ಕೆಳಗಡೆ ಡಿಸ್ಕ್ರಿಪ್ಷನ್ ಈ ಇದು ಈ ವ್ಲಾಗ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಡಿಸ್ಟೆನ್ಸು ಮತ್ತೆ ರಸ್ತೆ ಬಗ್ಗೆ, ಆಮೇಲೆ ಇರೋಕೆ ವ್ಯವಸ್ಥೆ ಮತ್ತು ಇಲ್ಲಿರುವಂತಹ ವಿಶೇಷತೆಗಳ ಬಗ್ಗೆ ಕೆಲವೊಂದಿಷ್ಟು ಚಿಕ್ಕ ಪುಟ್ಟ ಮಾಹಿತಿಗಳಿದೆ, ಅವುಗಳನ್ನ ನೋಡ್ಕೊಳ್ಳಿ. ಮೊದಲು ನೀವು ಏನ್ ಮಾಡಿ ಹರೀಶ್ ಕೊಹಿನೂರ್ ವ್ಲಾಗನ್ನ ವ್ಲಾಗನ್ನ
ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್
ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡ್ರಿ,
ಮತ್ತೆ ಶೇರ್ ಮಾಡಿ.
ಮಾಡಿ.
ಶೇರ್ ಮಾಡ್ರಿ.
ಶೇರ್ ಮಾಡಿ, ಹಾಗೆ kannada ಪುಸ್ತಕಗಳನ್ನು ಹೆಚ್ಚೆಚ್ಚಿಗೆ ಓದಿ.
ಓದ್ರಿ, ಕನ್ನಡವನ್ನ ಉಳಿಸಿ. ಸೊ
ಧನ್ಯವಾದಗಳು.
kannada ಉಳಿಸೋದ್ಕಿಂತ kannada ಬಳಸಿ.
ಕುವೆಂಪು ಹಾ
ಬೆಳೆಸಿ.
ನಾವು ಬಳಸಿದ್ರೆ kannada ತಂತಾನೆ ಉಳಿತು ಅಷ್ಟೇ.
ಭಾರತ ಜನನಿಯ ತನುಜಾತೆ.